22ನೇ ದಿವಸಕ್ಕೆ ಗರ್ಭಿಣಿ ಅಂತ ತಿಳಿದುಕೊಳ್ಳಲು ಕೆಲವೊಂದಿಷ್ಟು ಟಿಪ್ಸ್. ನಮಸ್ಕಾರ ಎಲ್ರಿಗೂ, ನಾನು ಪಲ್ಲವಿ ಚಂದ್ರಶೇಖರ್. ಇವತ್ತೇನು ವಿಷಯ ಹೇಳಾಕತ್ತೀನಿ ಅಂದ್ರೆ ಪ್ರೆಗ್ನೆನ್ಸಿಯ ಲಕ್ಷಣಗಳು ಅಂದ್ರೆ ಯಾವ ರೀತಿ ಇರ್ತಾವು ಅಂತೇಳಿ. ಯಾಕಂದ್ರೆ ಒಬ್ಬೊಬ್ಬರಿಗೆ ಡೇಟು 28 ಸರ್ಕಲ್ ಇರುತ್ತೆ, ಒಬ್ಬೊಬ್ಬರಿಗೆ 30 ಡೇಸ್ ಇರುತ್ತೆ, ಒಬ್ಬೊಬ್ಬರಿಗೆ 32 ಡೇಸ್ ಇರುತ್ತೆ. ಅದ್ರೊಳಗೆ ಪಾಪ ಒಬ್ಬೊಬ್ಬರಿಗೆ ಫಸ್ಟ್ ಪ್ರೆಗ್ನೆನ್ಸಿ ಯಾರು ಇರ್ತಾರೋ ಅವ್ರಿಗೆ ಗೊತ್ತಿರಂಗಿಲ್ಲ. ಅದಕ್ಕೆ ಆಲ್ಮೋಸ್ಟು 22 ಡೇ 28 ಇರುತ್ತಲ್ಲ, ಅವರಿಗೆ ಸಿಂಟಮ್ಸ್ ಎಲ್ಲ 22 ಡೇಸ್ಗೆ ಅವ್ರಿಗೇನಾಗುತ್ತೆ ಸಿಂಟಮ್ಸ್ಗಳು ಕಾಣಿಸ್ಕೊತಾ ಇರ್ತವೆ. ಆಲ್ಮೋಸ್ಟ್ ಎಲ್ರಿಗೂ 1 ವೀಕ್ ಮೊದಲೇ ಇಲ್ಲ 1 ವೀಕು ಆಮೇಲಾದರೂ ಲಕ್ಷಣಗಳು ಕಾಣಿಸ್ಕೊತಾವೆ. ಅಂದ್ರೆ ನಮ್ಮ ಡೇಟ್ ಬರೋದಿತ್ತು ಅಂದ್ರೆ ಆಫ್ಟ್ರು 1 ವೀಕು ಸಿಂಟಮ್ಸ್ಗಳು ಗೊತ್ತಾಗ್ತಾವೆ, ಬಿಫೋರ್ 1 ವೀಕು ಗೊತ್ತಾಗ್ತಾವೆ. ಒಬ್ಬೊಬ್ರಿಗೆ ಏನಾಗುತ್ತೆ, ಜ್ವರ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಜ್ವರ ಬಂದ ತಕ್ಷಣ ಆಲ್ಮೋಸ್ಟ್ ಎಲ್ಲರೂ ಏನು ಮಾಡಿಬಿಡ್ತಾರೆ ಅಂದ್ರೆ ಜ್ವರ ಬಂದೈತಿ ಅಂತೇಳಿ ಇನ್ನೂ ಡೇಟ್ ಮುಂದೆ ಐತಿ ಅನ್ನೋದಕ್ಕೋಸ್ಕರ ಟ್ಯಾಬ್ಲೆಟ್ಸ್ ತಿಂದ್ಬಿಡ್ತಾರೆ. ಹಾಗಾಗಿ ಅದು ಜ್ವರ ಬರೋದು ಒಂದು ಸಿಂಟಮ್ಸ್ ಅಂತಲೇ ಹೇಳ್ಬೋದು. ಮತ್ತು ಅವರಿಗೆ ಮಾರ್ನಿಂಗು ಬೆಳಗ್ಗೆನೇ ನಿದ್ದೆ ಬರ್ತಿರ್ತೈತಿ. ಅಂದ್ರೆ ಬೆಳಗ್ಗೆ 7 ಗಂಟೆ 8 ಗಂಟೆ ಸುಮಾರಿಗೆಲ್ಲ ನಿದ್ದೆ ಕಾಣಿಸ್ಕೊತಿರ್ತೈತಿ. ಅದು ಒಂದು ಅವರಿಗೆ ಸಿಂಟಮ್ಸ್ ಅಂತಲೇ ಹೇಳ್ಬೋದು. ಯಾವ ರೀತಿ ಅಂದ್ರೆ ಎನಿ ಟೈಮ್ ಅವ್ರು ಯಾವ ಟೈಮ್ ಮಲಗಿದ್ರು ಅವರಿಗೆ ಒಂಥರ ಸುಸ್ತು ನಿದ್ದೆ ಆಗ್ತಿರ್ತೈತಿ. ಹಾಗಾಗಿ ಆ ನಿದ್ದೆನೂ ಒಂದು ಸಿಂಟಮ್ಸ್ ಅಂತ ಹೇಳ್ಬೋದು. ಇನ್ನು ಒಂಥರ ಏನು ತಿಂದ್ರೂ ವಾಮಿಟ್ ಮಾಡ್ಕೋಬೇಕು ಅಂತ ಅನಿಸುತ್ತೆ ಹೊರತಾಗಿ ಆದ್ರೆ ಆಗೋದಿಲ್ಲ. ಅದು ಒಂದು ವಾಮಿಟಿಂಗು, ಅದು ಒಂದು ಸಿಂಟಮ್ಸ್ ಅಂತ ಹೇಳ್ಬೋದು. ಇಲ್ಲಾಂದ್ರೆ ಬೇರೆದವ್ರು ಊಟ ಮಾಡ್ತಾಯಿದ್ರು ಅವ್ರಿಗೆ ಒಂಥರ ವಾಮಿಟಿಂಗ್ ಮಾಡ್ಕೋಬೇಕು ಅನಿಸುತ್ತೆ. ಇಲ್ಲ ತಾವು ಊಟ ಮಾಡ್ಬೇಕಂದ್ರೂ ವಾಮಿಟಿಂಗ್ ಮಾಡ್ಕೋಬೇಕು. ಅಂದರೆ ಇದು ಆಫ್ಟ್ರು ಡೇಟ್ ಬರೋ ಮುಂಚೆ ಅಥವಾ ಆಮೇಲೆ ಸಿಂಟಮ್ಸ್ಗಳು ಹೇಳ್ತಾ ಇರೋದು ನಾನು. ಯಾಕಂದ್ರೆ ಒಬ್ಬೊಬ್ರಿಗೆ ಮಾತ್ರ ಆ ರೀತಿ ಆಕಿರ್ತೈತಿ. ಮತ್ತು ಇನ್ನೊಂದು ಜಾಸ್ತಿ ಹಸು ಅನ್ನೋದು ಆಕಿರ್ತೈತಿ. ಯಾವ ರೀತಿ ಅಂದ್ರೆ ಇವಾಗ ತಿಂದಿರ್ತಾರೆ, ತಿಂದೊಂದು ಸ್ವಲ್ಪ ಹೊತ್ತಿಗೆ ಮತ್ತೆ ತಿನ್ನಬೇಕು ಅಂತ ಆ ರೀತಿ ಹಸು ಅನ್ನೋದು ಕಾಣಿಸ್ಕೊತಿರ್ತೈತಿ. ಮತ್ತು ಇನ್ನು ಸ್ವಲ್ಪ ಜನ ಇರ್ತಾರೆ, ಅವ್ರಿಗೇನು ಅಂದ್ರೆ ಎಲ್ಲನೂ ಸ್ಮೆಲ್ ಕಾಣಿಸ್ಕೊಂಡಂಗೆ ಆಗ್ತೈತಿ. ಇವಾಗ ರೈಸ್ ನೋಡಿದ್ರೆ ರೈಸು ಸ್ಮೆಲ್ ಕಾಣ್ತಿರುತ್ತೆ, ಕಾಳುಗಳು ನೋಡಿದ್ರೆ ಕಾಳು ಸ್ಮೆಲ್ ಅನ್ನಿಸ್ತಿರ್ತೈತಿ, ಹೂವು ನೋಡಿದ್ರೆ ಹೂವು ಸ್ಮೆಲ್ಲು, ಒಟ್ಟಾರೆಯಾಗಿ ಸ್ಮೆಲ್ ಇರೋದು ಸ್ಮೆಲ್ ವಾಸನೆ ಬರುತ್ತೆ, ಸ್ಮೆಲ್ ಇರದೇ ಇರೋದು ಸ್ಮೆಲ್ ವಾಸನೆ ಬಂದಂಗೆ ಆಗ್ತೈತಿ. ಅದು ಒಂದು ರೀತಿ ಅವ್ರಿಗೆ ಏನಂದ್ರೆ ಸಿಂಟಮ್ಸ್ ಅಂತ ಹೇಳ್ಬೋದು. ಇನ್ನು ನೆಕ್ಸ್ಟು ಹೊಟ್ಟೆ ಒಳಗೆ ಒಂಥರ ಹಿಂಗೆ ಏನೋ ಈಗ ಹಸು ಆದ ಟೈಮ್ನಲ್ಲೇ ಒಂಥರ ಹಿಂಗೆ ಓಡಾಡ್ದಂಗೆ ಅನ್ನಿಸ್ತಿರ್ತಲ್ಲ, ಅದೇ ರೀತಿ ಇದು ಒಂಥರ ಸಂಕಟ ಸಂಕಟಾಗಿ ಓಡಾಡ್ತಾ ಇರೋ ಥರ, ಅಂದ್ರೆ ಫುಲ್ಲು ಹಸಿವಾಗೈತಿ ಅನ್ನೋ ಥರ ಆ ರೀತಿಯೂ ಒಂದೊಂದು ಸಿಂಟಮ್ಸ್ಗಳು ಕಾಣಿಸ್ಕೊತಾವು. ಇನ್ನು ಬ್ರೆಸ್ಟ್ ಚೇಂಜ್ ಅಂತೂ ಆಗೇ ಆಗ್ತಾವೆ. ಹೆಂಗಂದ್ರೆ ಸ್ವಲ್ಪ ಗಟ್ಟಿ ಗಟ್ಟಿ ಅನ್ನಂಗೆ, ಮತ್ತು ಅದು ಈ ರೀತಿ ಬ್ರೆಸ್ಟ್ ಚೇಂಜಸ್ಸನ್ನು ಕಾಣಿಸ್ತಾವೆ. ನೆಕ್ಸ್ಟು ಪದೇ ಪದೇ ವಾಶ್ರೂಮ್ಗೆ ಹೋಗಬೇಕು ಅಂತ ಅನ್ನಿಸ್ತಾ ಇರೋದು. ಅಂದ್ರೆ ಒಂದು 10 ನಿಮಿಷ ಬಿಟ್ಟು, 15 ನಿಮಿಷ ಬಿಟ್ಟು ಜಾಸ್ತಿನ ವಾಶ್ರೂಮ್ಗೆ ಹೋಗುವಂಥದ್ದು ಲಕ್ಷಣಗಳು ಕಂಡು ಬರ್ತಾವೆ. ಇನ್ನು ಜಾಸ್ತಿ ವೈಟು ಡಿಸ್ಚಾರ್ಜು ಆಗ್ತಿರ್ತೈತಿ, ಆದ್ರೆ ಮಾಮೂಲಿ ಟೈಮಲ್ಲಿ ಆಗೋ ಥರ ವೈಟ್ ಡಿಸ್ಚಾರ್ಜು ಇರೋಂಗಿಲ್ಲ. ಯಾಕಂದ್ರೆ ಮಾಮೂಲಿ ಟೈಮಲ್ಲಿ ಫುಲ್ ನೀರು ನೀರು ಆಗ್ತಿರುತ್ತೆ. ಆದರೆ ಈ ಟೈಮಲ್ಲಿ ಏನಂದ್ರೆ ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗಬೇಕು ಅನ್ನೋ ಟೈಮಲ್ಲಿ ವೈಟ್ ಡಿಸ್ಚಾರ್ಜ್ ಆಗೋದು ಏನೈತಿ ಅಂದ್ರೆ ಸ್ವಲ್ಪ ಗಟ್ಟಿಯಾಗಿ ವೈಟ್ ಡಿಸ್ಚಾರ್ಜ್ ಅನ್ನೋದು ಆಕಿರ್ತೈತಿ. ಯಾಕಂದ್ರೆ ಪಾಪ ಇವಾಗ ಫಸ್ಟ್ ಪ್ರೆಗ್ನೆನ್ಸಿ ಯಾರು ಇರ್ತಾರ ಅವರಿಗೆ ಸ್ವಲ್ಪ ಸಿಂಟಮ್ಸ್ಗಳು ಗೊತ್ತಿರಂಗಿಲ್ಲ. ಯಾಕಂದರೆ ಏನೋ ನನಗೆ ಆಲ್ಮೋಸ್ಟ್ ಎಲ್ಲರೂ ಏನು ಹೇಳ್ತಾರೆ, ಡೇಟ್ ಬಂದು ನೆಕ್ಸ್ಟ್ ವೀಕ್ ಆದಮೇಲೆ ಕನ್ಫರ್ಮ್ ಅನ್ನೋದು ಗೊತ್ತಾಗುತ್ತೆ ಅಂಥೇಳಿ. ಅದರೆಲ್ಲ ಒಬ್ಬೊಬ್ರಿಗೆ ಏನಂದ್ರೆ ಡೇಟ್ ಬರೋಕ್ಕಿಂತ ಮುಂಚೆನೂ ಒಂದು ವಾರ ಸಿಂಟಮ್ಸ್ಗಳು ಕಾಣಿಸ್ಕೋಬೋದು. ಯಾಕಂದ್ರೆ ಅವರವರು ಮಂತ್ಲಿ ಪೀರಿಯಡ್ ಪ್ರಕಾರ ಅವರು ಸಿಂಟಮ್ಸ್ಗಳು ಕಾಣಿಸ್ಕೊಂಡಂಗೆ ಅನ್ನಿಸ್ತಾವು. ಮತ್ತು ಒಬ್ಬೊಬ್ಬರಿಗೆ ಹೆವಿ ಸುಸ್ತು ಅನ್ನಂಗೆ ಅನ್ನಿಸ್ತಿರ್ತೈತಿ. ಯಾಕಂದ್ರೆ ಅವ್ರವ್ರ ಬಾಡಿಗೆ ತಕ್ಕಂಗೆ ಒಂದೊಂದು ಸಿಂಟಮ್ಸ್ಗಳಂತ ಕಾಣಿಸ್ಕೊತಾವೆ. ಒಬ್ಬೊಬ್ಬರಿಗೆ ವಾಮಿಟಿಂಗ್ ಆಗುತ್ತೆ, ಒಬ್ಬೊಬ್ಬರಿಗೆ ಆಗೋದೇ ಇಲ್ಲ, ಆ ರೀತಿಯೂ ಆಕಿರ್ತೈತಿ. ಆಮೇಲೆ ಇನ್ನೊಂದು, ಇಷ್ಟೆಲ್ಲ ಆದಮೇಲೆ ಇವೆಲ್ಲ ಏನಂದ್ರೆ ಪ್ರೆಗ್ನೆನ್ಸಿಯ ಲಕ್ಷಣಗಳಾಯ್ತು. ನೆಕ್ಸ್ಟ್ ಬಂದು ಪ್ರೆಗ್ನೆನ್ಸಿ ಡೇಟ್ ಮಿಸ್ ಆಯಿತು ಅಂದ್ರೆ ಪ್ರೆಗ್ನೆನ್ಸಿ ಅನ್ನೋದು ಕನ್ಫರ್ಮ್ ಆಗುತ್ತೆ. ಅದ್ರ ನೆಕ್ಸ್ಟ್ ನಾವು ಕಿಟ್ಟು ಯಾವಾಗ ಚೆಕ್ ಮಾಡ್ಕೋಬೇಕು ಅನ್ನೋದೊಂದು ಕ್ವಶನ್ನು. ಆ ಚೆಕ್ ಮಾಡ್ಕೊಳ್ಳೋದು ಯಾವಾಗಂದ್ರೆ ಪ್ರೆಗ್ನೆನ್ಸಿ ಡೇಟು ಮುಗಿದು ನೆಕ್ಸ್ಟ್ 15 ಡೇಸ್ ಒಳಗೆ ನೀವು ಚೆಕ್ ಮಾಡ್ಕೋಬೇಕಾಗತ್ತೆ. ಆವಾಗ ಅಂದ್ರೆ ಜಾಸ್ತಿ ಡಾರ್ಕಾಗಿ ಬರುತ್ತೆ ಅಂತ ಹೇಳ್ಬೋದು ಚೆಕ್ ಮಾಡಿರೋದು. ಅಂದ್ರೆ ಇನ್ನೂ ಎಷ್ಟು ನಿಮ್ಮದು ಮಂತ್ಲಿ ಡೇಟ್ ಬಿಟ್ಟು ಒನ್ ವೀಕ್ ಮಾಡಿದರು ಚೆಕ್ ಮಾಡಿದರು ಟೂ ಲೈನ್ ಬರುತ್ತೆ. ಆದ್ರೆ ಲೈಟಾಗಿ ಟೂ ಲೈನ್ ಬರ್ತಿರ್ತದೆ. ಆದ್ರೆ ಜಾಸ್ತಿ ಅಂದ್ರೆ ಡೇಟ್ ಬಂದಮೇಲೆ 2 ವೀಕಿಗೆ ಚೆಕ್ ಮಾಡ್ಕೊಂಡ್ರೆ ಅವಾಗ ಏನಂದ್ರೆ ಕಿಟ್ಟಲ್ಲಿ 2 ಲೈನ್ ಬರುತ್ತಲ್ಲ, 2 ಲೈನು ಫುಲ್ಲು ಡಾರ್ಕಾಗಿ ಬರುತ್ತೆ. ಫಸ್ಟ್ ವೀಕಲ್ಲಿ ಚೆಕ್ ಮಾಡ್ಕೊಂಡ್ರೆ ಲೈಟಾಗಿ ಬರುತ್ತೆ ಅನ್ನೋದಷ್ಟೇ. ಅದು ಒಂದು ಕನ್ಫ್ಯೂಷನ್ ಇತ್ತು ಎಲ್ರಿಗೂ, ಯಾವಾಗ ಚೆಕ್ ಮಾಡಬೇಕು ಅಂತ. ನಿಮ್ಮ ಮಂತ್ಲಿ ಡೇಟು ನಿಂತು 1 ವೀಕ್ ಅಥವಾ 1 ವೀಕ್ ನಂತರ ಯಾವಾಗಾದರೂ ಚೆಕ್ ಮಾಡ್ಕೋಬೋದು. ಆಮೇಲೆ ಇನ್ನೊಂದು, ಯಾರಿಗೆಲ್ಲ ಡೇಟ್ ಬರೋಕ್ಕಿಂತ ಮೊದಲು 1 ವೀಕು ಜ್ವರ ಬರುತ್ತೆ, ಹೊಟ್ಟೆ ಹಸು ಜಾಸ್ತಿ ಆಗುತ್ತೆ, ಸ್ಮೆಲ್ ಬಂದಂಗೆ ಆಗುತ್ತೆ, ನಿದ್ದೆ ಬಂದಂಗೆ ಆಗುತ್ತೆ, ವಾಮಿಟಿಂಗ್ ಬಂದಂಗೆ ಆಗುತ್ತೆ, ಅವರೆಲ್ಲ ಏನಂದ್ರೆ ಸ್ವಲ್ಪ ಕೇರ್ಫುಲ್ಲಾಗಿ ಇರಬೇಕು. ಡಾಕ್ಟ್ರ್ ಸಜೆಷನ್ ಇರದೆ ಮಾತ್ರೆಗಳನ್ನು ತಗೊಳಕ್ಕೆ ಹೋಗಬಾರ್ದು. ಇವು ಒಂದಿಷ್ಟು ಜನರು ಲಕ್ಷಣಗಳಂತ ಹೇಳ್ಬೋದು. ಯಾವಾಗ ಪೀರಿಯಡ್ ಮಿಸ್ ಆಗದೆ after 1 week, before one week ಈ ಸಿಂಟಮ್ಸ್ಗಳು ಕಂಡು ಬಂದರೆ ತಪ್ಪದೆ ನೀವು ಡಾಕ್ಟರ್ ಸಜೆಷನ್ ಇರದೆ ಮಾತ್ರೆಗಳನ್ನು ತಿನ್ನಕ್ಕಂತ ಹೋಗಬಾರ್ದು. ಯಾಕಂದ್ರೆ ಇವು ಕಂಪಲ್ಸರಿ ಪ್ರೆಗ್ನೆನ್ಸಿಯ ಲಕ್ಷಣಗಳಂತ ಹೇಳ್ಬೋದು. ಇನ್ನೂ ಒಂದು ಟೈಮ್ ಹೇಳ್ತೀನಿ, ವಾಮಿಟಿಂಗ್ ಬರೋದು, ಜಾಸ್ತಿ ಹಸಿವು ಆಗೋದು, ಒಂಥರ ಸಂಕಟ ಆಗೋದು, ಬ್ರೆಸ್ಟ್ ಚೇಂಜ್ ಆಗೋದು, ಪದೇ ಪದೇ ವಾಶ್ರೂಮ್ಗೆ ಹೋಗೋದು, ವೈಟ್ ಡಿಸ್ಚಾರ್ಜು, ಸ್ಮೆಲ್ಲು ಮತ್ತು ನಿದ್ದೆ, ಇವು ಮಾಮೂಲಿ ಒಂದಿಷ್ಟು ಜನಕ್ಕಂತೂ ಆಗುವಂಥ ಸಿಂಟಮ್ಸ್ಗಳೇ. ಈ ಸಿಂಟಮ್ಸ್ಗಳನ್ನು ನೀವು ನಿಮ್ಮ ಡೇಟಿಗೆ ಕನ್ಫರ್ಮ್ ಮಾಡಿಕೊಂಡು ಅದರದ್ದು ಲಕ್ಷಣಗಳನ್ನು ತಿಳ್ಕೊಳ್ರಿ. ಮೊದಲೇ ಪ್ರೆಗ್ನೆನ್ಸಿ ಹೌದು ಅಲ್ಲ ಅನ್ನೋದು ಗೊತ್ತಾಗುತ್ತೆ. ಪ್ಲೀಸ್ ವಿಡಿಯೋ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ. Thank you.